ನಮಸ್ಕಾರ ಎಲ್ಲರಿಗೂ. ನಮ್ಮ 6 ತಿಂಗಳಲ್ಲಿ 6 ರಾಜ್ಯಗಳ ಪ್ರವಾಸದಲ್ಲಿ ಗೋವಾದಲ್ಲಿ ನಮ್ಮ ಮೊದಲ ದಿನ ಹೇಗಿತ್ತು ಅಂತ ನೋಡ್ಕೊಂಬರೋಣ ಬನ್ನಿ. ನಾವು ಟ್ರೈನ್ನ ಬುಕ್ ಮಾಡ್ಕೊಂಡಿದ್ವಿ ಮಡ್ಗಾವಿಗೆ. ಮಡ್ಗಾವಿಂದ ನಾವು ಮತ್ತೆ ಅಲ್ಲಿ ಒಂದು ಟ್ಯಾಕ್ಸಿನ ಬುಕ್ ಮಾಡ್ಕೊಂಬಿಟ್ಟು ನಾವಿರೋ ಹೋಟೆಲ್ಗೆ ಹೋದ್ವಿ. ಮಡ್ಗಾವಿಂದ ಟ್ಯಾಕ್ಸಿ ಬುಕ್ ಮಾಡಿಕೊಂಡು ಹೋಟೆಲ್ಗೆ ಹೋಗಿ ಅಲ್ಲಿಂದ ಫ್ರೆಶ್ ಅಪ್ ಆಗಿಬಿಟ್ಟು, ಸೊ ನಮ್ಮ ಫೋಟೋ ಸೆಷನ್ನ ಕಂಪ್ಲೀಟ್ ಮಾಡಿಕೊಂಡು ಅಲ್ಲಿ ಇಲ್ಲಿ ಒಂದು ಫೋಟೋನ ಅಂತೂ ಗೋವಾಕ್ಕೆ ಬಂದಿದ್ದೀವಿ ಅಂತ ಹೇಳಿ <laughs> ಫೋಟೋನ ತಕ್ಕೊಂಬಿಟ್ಟು ನೆಕ್ಸ್ಟು ನಾವು ಅಲ್ಲಿರೋ ಏನೇನು ಸ್ಪಾಟ್ಗಳಿದೆ ನೋಡೋಣ ಅಂತ ಹೊರಟ್ವಿ. ಅಲ್ಲಿ ಮೊದಲನೇದು ನಾವು ಬೋಟ್ ರೈಡಿಂಗ್, ಅಂದರೆ ಅಗೋಡಾ ಜೈಲು, ಆಮೇಲೆ ಡಾಲ್ಫಿನ್ ಟ್ರಿಪ್ಪು, ಮತ್ತು ಕೆಲವೊಂದಿಷ್ಟು ಏನು ಶೂಟಿಂಗ್ ಸ್ಪಾಟ್ಗಳನ್ನ ತೋರಿಸಿದ್ರು. ಚೆನ್ನಾಗಿತ್ತು. ಅರೌಂಡು 1.5 ಅವರಿಂದ 2 ಅವರ್ಸ್ ಜರ್ನಿ ಬೋಟಲ್ಲಿ ಸಮುದ್ರದಲ್ಲಿ ಸುತ್ತಾಡಿದ್ವಿ ಹಾಗೆ 2 ಅವರ್ಸು. ನೋಡಿ ನಮ್ಮ ಚೋಟ್ ಮೆಣ್ಸಿಕಾಯಿ ಹೆಂಗಿದ್ದಾನೆ ಅಂತ. ಇಲ್ಲಿ ಡಾಲ್ಫಿನ್ ಸ್ಪಾಟ್ ಅಂತ ಕರ್ಕೊಂಬಂದರು. ಹತ್ತತ್ರ ಇಲ್ಲೇ ಒಂದು 10 ನಿಮಿಷ ಸುತ್ತಾಡಿದರು. ಡಾಲ್ಫಿನ್ ಅಂದರೆ ಚಿಕ್ಕ ಚಿಕ್ಕ ಡಾಲ್ಫಿನ್ಗಳಿದ್ವು, ದೊಡ್ಡ ಡಾಲ್ಫಿನ್ಗಳೇನು ಇರಲಿಲ್ಲ. ಸೊ ಚೆನ್ನಾಗಿತ್ತು ಇದು ನೋಡೋದಕ್ಕೆ. ಸೊ ಒಬ್ರಿಗೇನೋ 300 ಪರ್ ಹೆಡ್ ತೊಗೊಂಡಿದ್ದು. ವರ್ತ್ ಅನ್ನಿಸ್ತು ಇದು, ಯಾವುದೇ ರೀತಿ ನಮಗೆ ಮೋಸ ಆಗಲಿಲ್ಲ ಅಂತ ಅನ್ನಿಸ್ತು. ಆದರೆ ಒಂದೇನು ಅಂತಂದರೆ ನಾವು ಕಾರ್ನ ಬುಕ್ ಮಾಡ್ಕೊಂಡ್ವಿ. ಕಾರ್ನ ಬುಕ್ ಮಾಡ್ಕೊಂಡ್ಬಿಟ್ಟು ಹೊರಟಿದ್ದೇ ತಪ್ಪಾಯಿತು ಅನಿಸುತ್ತೆ. ಏನಕ್ಕೆ ಅಂದರೆ ಇಲ್ಲಿ 2 ಫೆಸಿಲಿಟೀಸ್ ಇದೆ, ಒಂದು ಕಾರಿದೆ, ಇನ್ನೊಂದು ಟೂ ವೀಲರ್ ರೆಂಟ್ ಪರ್ಪಸ್ ಇದೆ. ನಾವು ಟೂ ವೀಲರ್ ತೊಗೊಂಡಿದ್ರೆ ಬೆಸ್ಟ್ ಇತ್ತು ಅನಿಸುತ್ತೆ. ಬಟ್ ನಾವು ಮೊದಲನೇ ದಿನ ಗೊತ್ತಾಗದೆ ಫ್ಯಾಮಿಲಿ ಅಂದರೆ ಒಂದು 6-7 ಮೆಂಬರ್ಸ್ ಇದ್ವಿ, ಹಾಗಾಗಿ ಕಾರ್ನ ಬುಕ್ ಮಾಡ್ಕೊಳ್ಳೋಣ ಅಂತ ಹೊರಟ್ವಿ. ಇಲ್ಲಿಂದ ನಮ್ಮದು ಬೋಟ್ ರೈಡು ಸಮುದ್ರದಲ್ಲಿ ಇದೆ ನೋಡಿ. ಯಾವುದು ಹಿಂದಿ ಫಿಲ್ಮ್ದು ಶೂಟಿಂಗ್ ಆಗಿರೋ ಸ್ಪಾಟ್ ಅಂತೆ ಅದು. ಅಮಿತಾಬ್ ಬಚ್ಚನ್ ಫೇಮಸ್ ಫಿಲ್ಮ್ ಹೇಳಿದರು ಅವರು. ನಾನು ಮರ್ತ್ಬಿಟ್ಟಿದ್ದೀನಿ, ಸಾರಿ. ನಿಮ್ಗೆ ಯಾರಾದರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಚೆನ್ನಾಗಿತ್ತು ನೋಡೋದಕ್ಕೆ, ತುಂಬ ದೂರದಲ್ಲಿ ಇತ್ತ ತೆಗ್ದಿರೋದು. ಇದು ಅಗೋಡಾ ಜೈಲು. ನಾವು ಅಲ್ಲಿಂದ ಅಂದರೆ ಬೋಟಿಂದ, ಇದು ಬೈ ರೋಡಲ್ಲಿ ಬರಬೇಕು, ಅದು ಬೋಟಿಂದ ಹಂಗೆ ಜಸ್ಟ್ ಅಷ್ಟು ದೂರದಲ್ಲಿದೆ ಅಂತ ತೋರಿಸಿದ್ರು. ಇದು ಬೀಚ್ ಪಕ್ಕದಲ್ಲೇ ಇದ್ದಿದ್ದು ಅಗೋಡಾ ಜೈಲ್ ಅಂತ ಹೇಳಿ. ಇದು ಚೆನ್ನಾಗಿದೆ. ನೆಕ್ಸ್ಟು ಯಾರಾದರೂ ಕೈದಿಗಳನ್ನ ಈ ಜೈಲಲ್ಲಿ ಹಾಕ್ತಿದ್ರಂತೆ ಆವಾಗ. ಇದು ಒಳ್ಳೆ ಶೂಟಿಂಗ್ ಸ್ಪಾಟ್, ಚೆನ್ನಾಗಿದೆ. ಇಲ್ಲಿ ಬೀಚ್ ನೋಡೋದಕ್ಕೆ ಅಲೆಗಳು ಚೆನ್ನಾಗಿದೆ. ಇದು ಜಾರ್ತಾ ಇತ್ತು ಇಲ್ಲಿ. ಅಲ್ಲಿಂದ ನಾವು ಸ್ನೋ ಪಾರ್ಕಿಗೆ ಹೋದ್ವಿ. ಬಟ್ ಇದು ಸ್ನೋ ಪಾರ್ಕ್ ಏನು ಅಷ್ಟು ನನಗೇನು ವರ್ತ್ ಅನ್ನಿಸ್ಲಿಲ್ಲ. ಏಕೆಂದರೆ ಎಂಟ್ರೆನ್ಸ್ ಫೀಸ್ ಇತ್ತು, ಪ್ಲಸ್ 1 ಇಯರ್ ಒಳಗಡೆ ಇರೋ ಮಕ್ಕಳನ್ನ ಅಲವಿರಲಿಲ್ಲ. ಅಂದರೆ ಅಲ್ಲಿ ಫುಲ್ಲು ಮಂಜುಗಡ್ಡೆಯಲ್ಲಿದೆ ಇತ್ತು, ನಾವೆಲ್ಲ ನೋಡಿರಲಿಲ್ಲ. ಒಂದೇನೋ ಒಂದು ಸ್ಮಾಲ್ ಎಕ್ಸ್ಪೀರಿಯನ್ಸ್ ಅಂತ ಹೇಳಿ ಹೋಗಿ ನನ್ನ ಮಗಳು ನಾನು ಫಸ್ಟ್ ಹೋಗಿ ಆಟ ಆಡ್ಕೊಂಬಂದ್ವಿ. ನನ್ನ ಮಗ ನಮ್ಮ ಮನೆಯವರು ಹೊರಗಿದ್ದರು. ಆಮೇಲೆ ನಮ್ಮ ಮನೆಯವರು ಹೋಗಿ ಆಟ ಆಡ್ಕೊಂಬಂದ್ವಿ. ಅಲ್ಲಿಯೇ ನಾವು ಸುಸ್ತಾಗ್ಬಿಟ್ಟಿದ್ವಿ. ಅದೇ ಕಾರ್ ಬುಕ್ ಮಾಡ್ಕೊಂಡ್ವಲ್ಲ, ಆದರೂ ಜರ್ನಿಗೂ ಕಾರಿಂದಕ್ಕೂ ತುಂಬ ಸುಸ್ತಾಗಿ ಆಮೇಲೆ ರೂಮಿಗೆ ಹೋಗಿ ಫ್ರೆಶ್ ಅಪ್ ಆಗಿಬಿಟ್ಟು ಅಲ್ಲಿಂದ ಬೀಚಿಗೆ ಬಂದ್ವಿ ನಾವು ನೈಟು. ಲೈಟಿಂಗ್ಸ್ ಎಲ್ಲ ಚೆನ್ನಾಗಿರುತ್ತೆ ಅಂತ. ನೋಡಿ, ಗೋವಾದಲ್ಲಿ ಲೈಟಿಂಗ್ಸು ಬೀಚ್ ಪಕ್ಕದಲ್ಲಿ ಚೆನ್ನಾಗಿದೆ. ನಾವೆಲ್ಲ ಕರ್ನಾಟಕದಲ್ಲಿ ಉಡುಪಿ ಅದೆಲ್ಲ ನೋಡಿದ್ದಾಗ ಇದೇ ನಮಗೇನು ಅಷ್ಟು ಹೊಸ್ತು ಅನಿಸ್ಲಿಲ್ಲ, ಬಟ್ ಏನೋ ಚೆನ್ನಾಗಿತ್ತು ಗೋವಾ ಅಂತ ಹೇಳಿಬಿಟ್ಟು ಒಂದು ಮೆಮೊರಬಲ್ ಟ್ರಿಪ್ನ ಮಾಡ್ಕೊಂಬಿಟ್ಟು ಬಂದ್ವಿ. ಮುಂದೆ ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಸೆಕೆಂಡ್ ಡೇ ಹೇಗಿತ್ತು ಅನ್ನೋದನ್ನು ತೋರಿಸೋದಕ್ಕೆ ಬರ್ತೇನೆ ನಾಳೆ. ಅಲ್ಲಿವರೆಗೂ ಕಾಯ್ತಾರೆ. ಬಾಯ್, ಸಿ you.